ಇನ್ನು ಒಂದು ದಿನದ ಲೈಸೆನ್ಸ್ ಪಡೆದು ಮದ್ಯ ಮಾರೋರಿಗೆ ಶಾಕ್. ಬೆಂಗಳೂರಿನಲ್ಲಿ ಲೈಸೆನ್ಸ್ ಸಿಗದೆ ವ್ಯಾಪಾರಿಗಳು ಕಂಗಾಲಾಗಿದ್ದಾರೆ. ಮಾಜಿ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ನಿಧನದ ಹಿನ್ನೆಲೆ ದೇಶದಲ್ಲಿ ಏಳು ದಿನ ಶೋಕಾಚರಣೆಯನ್ನು ಸರ್ಕಾರ ಘೋಷಿಸಿತ್ತು. ಹೀಗಾಗಿ ಒಂದು ದಿನದ ಲೈಸೆನ್ಸ್ಗೆ ಸಿಎಸ್ ಅನುಮತಿ ಇಲ್ಲದ ಹಿನ್ನೆಲೆ ಅನೇಕ ಕಡೆ ಟಿಕೆಟ್ಗಳೆಲ್ಲ ಸೋಲ್ಡ್ ಔಟ್ ಆಗಿ ಸಮಸ್ಯೆಯಾಗಿದೆ. ಲೈಸೆನ್ಸ್ ಸಿಗದೆ ಸಮಸ್ಯೆಗೆ ಸಿಲುಕಿದ್ದಾರೆ ವ್ಯಾಪಾರಿಗಳು. ಹೊಸ ವರ್ಷ ಆ ಸಂಭ್ರಮಾಚರಣದ ಹಿನ್ನೆಲೆ ಒಂದು ದಿನದ ಅಬಕಾರಿ ಲೈಸೆನ್ಸ್ಗೆ ಅರ್ಜಿ ಸಲ್ಲಿಸಿದವರು ಪರದಾಡ್ತಾ ಇದ್ದಾರೆ. ಬೆಂಗಳೂರು ಹೊರವಲಯದಲ್ಲಿ ನೂರಾರು ಜನ ಒಂದು ದಿನದ ಲೈಸೆನ್ಸ್ಗೆ ಅಂತ ಅರ್ಜಿ ಸಲ್ಲಿಸಿದ್ರು. ಅಂದ್ರೆ ಡಿಸೆಂಬರ್ ಮೂವತ್ತೊಂದರ ರಾತ್ರಿಗಾಗಿ ಸೆಲೆಬ್ರೇಷನ್ಗಾಗಿ ಅರ್ಜಿ ಸಲ್ಲಿಸಲಾಗಿತ್ತು. ಆದರೆ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ನಿಧನದ ಹಿನ್ನೆಲೆ ಏಳು ದಿನಗಳ ಕಾಲ ಶೋಕಾಚರಣೆಯ ಆದೇಶವನ್ನ ಸರ್ಕಾರ ಹೊರಡಿಸಿರೋದ್ರಿಂದ ಯಾವುದೇ ಮನರಂಜನಾತ್ಮಕ ಕಾರ್ಯಕ್ರಮ ಮಾಡೋ ಹಾಗಿರಲಿಲ್ಲ. ಹಾಗಾಗಿ ಒಂದು ದಿನದ ಲೈಸೆನ್ಸ್ ಪಡೆಯೋರು ಪಾರ್ಟಿ ಆಯೋಜನೆ ಏನ್ ಮಾಡಿದ್ರು, ಈಗಾಗಲೇ ಟಿಕೆಟ್ಗಳನ್ನ ಕೂಡ ಸೇಲ್ ಮಾಡಲಾಗಿತ್ತು. ಆದರೆ ಶೋಕಾಚರಣೆಯ ಹಿನ್ನೆಲೆ ಸರ್ಕಾರದಿಂದ ಅನುಮತಿ ಇಲ್ಲ. ಹೀಗಾಗಿ ಪಾರ್ಟಿ ಈಗಾಗಲೇ ಆಯೋಜನೆ ಮಾಡಿಕೊಂಡವರು ಈಗ ಪರದಾಡ್ತಾ ಇದ್ದಾರೆ.